ನಿನಗೋಸ್ಕರ ಎಲ್ಲೆಲ್ಲ ಹುಡುಕ್ತಾ ಗೊತ್ತಾ ಕಿರಣ್? ನಿನ್ನ ಹತ್ರ ಒಂದು ವಿಚಾರ ಮಾತಾಡ್ಬೇಕು ಕಿರಣ್.
ಏನದೇನು ಹೇಳು ಪ್ರಕಾಶ್.
ಕಿರಣ್, ನಾನು ಕೈ ಹಿಡಿದ ಆಶಾ ನಿನ್ನ ಪ್ರೇಯಸಿ ಜ್ಯೋತಿ ಅಂತ ನನಗೆ ಗೊತ್ತಿರ್ಲಿಲ್ಲ ಕಿರಣ್. ಹಾಗೇನಾದ್ರೂ ಗೊತ್ತಿದ್ರೆ ನಾನು ಖಂಡಿತ ಅವಳ ಮದುವೆ ಆಗ್ತೀನಿ.
ಪ್ರಕಾಶ್, ನನಗೆ ಯಾವ ಜ್ಯೋತಿನೂ ಗೊತ್ತಿಲ್ಲ, ಯಾವ ಆಶನೂ ಗೊತ್ತಿಲ್ಲ, ನಾನು ಯಾರನ್ನೂ ಪ್ರೀತಿಸಿರಲಿಲ್ಲ ಕಣ.
ಹೇ ಕಿರಣ್, ಯಾಕೋ ಸುಳ್ಳು ಹೇಳ್ತೀಯ? ನೀನು ಆಶಾ ನಮ್ಮ ಮನೆಯಲ್ಲಿ ಮಾತಾಡ್ಕೊತಾ ಇದ್ದದ್ದನ್ನ ನಾನೇ ನೋಡಿದ್ದೀನಿ. ಆಶಾ ನನ್ನ ಕೈ ಹಿಡಿದು ಯಾವ ಸುಖನೂ ಅನುಭವಿಸ್ಲಿಲ್ಲ.
ಪ್ರಕಾಶ್, ನೀನು ಹೇಳುದು ನಿಜ ಇರ್ಬೋದು, ನಾನು ಜ್ಯೋತಿ ಪ್ರೀತಿಸಿರ್ಬೋದು, ಆದರೆ ಇವತ್ತು ಅವಳು ನಿನ್ನ ಕೈ ಹಿಡಿದ ಧರ್ಮ ಪತ್ನಿ ಕಣ. ಅವಳು ನನ್ನ ಪ್ರೇಯಸಿ ಅಲ್ಲ ಪ್ರಕಾಶ್, ಪ್ರೇಯಸಿ ಅಲ್ಲ.
ಸಾಗರ್, ಜ್ಯೋತಿನ ನಾನು ಮದುವೆ ಆಗಿರ್ಬೋದು ಅಷ್ಟೇ, ಆದ್ರೆ ಅವಳು ಇನ್ನು ಪವಿತ್ರವಾಗಿದ್ದಾಳೆ ಕಣೋ, ಪವಿತ್ರವಾಗಿದ್ದಾಳೆ. ಈ ಹೆಸರಿಗೆ ಮಾತ್ರ ನಾನು ಗಂಡ ಕಣೋ, ಆದ್ರೆ ಅವಳಿಗೂ ನನಗೂ ಯಾವುದೇ ರೀತಿಯ ದೈಹಿಕ ಸಂಬಂಧ ಇಲ್ಲ. ಕಿರಣ್, ಅವತ್ತು ನೀನು ನನಗೆ ಆಕ್ಸಿಡೆಂಟ್ ಆದಾಗ ನಿನ್ ರಕ್ತನ ಕೊಟ್ಟು ನನ್ನ ಕಾಪಾಡಿದ್ಯಾ. ಆದ್ರೆ ಇವತ್ತು ಆ ಋಣನ ತೀರ್ಸೋ ಕಾಲ ಬಂದಿದೆ.
ಪ್ರಕಾಶ್, ಆ ಋಣ ಮುಗಿಸೋ ಕಾಲ ಬಂದಿದೆ ಅಂದ್ರೆ ಏನೋ?
ಹೌದು ಕಿರಣ್, ಆ ವಿಚಾರನ ನಾನಿಲ್ಲಿ ಹೇಳೋದಿಲ್ಲ. ಬಾ ಕಿರಣ್, ನಮ್ಮ ಮನೆಗ್ ಬಾ, ನಿನ್ ಋಣ ತೀರ್ಸೋ ಸುಹಯ ಸುಹಯ ಯೋಗೇನು ಅಂತ ನಾನು ಹೇಳ್ತೀನಿ. ಬಾ ಕಿರಣ್.
ಮನದಾಸೆ ನೂರು ಮಡುಗೋನು ಯಾರು, ಜರಿಬೇಡ ಯಾರ, ನಿಜ ಐತೆ ದೂರ, ತಿಳ್ಕೊಂಡೆ ಬಾಳು ಹಸನಾದ ಹಾಲು, ಮುನಿಸ್ಕೊಂಡೆ ನೀ.
ಬೇಸ್ ಇನ್ಸ್ಪೆಕ್ಟರ್, ಬೇಸ್. ನಾನು ಬೇಟೆ ಆಡ್ಬೇಕು ಅನ್ಕೊಂಡಿರೋ ಆ ಕಿರಣನ್ನ ಕರ್ಕೊಂಡು ಋಣಮುಕ್ತನಾಗೋ ಹೊರಟಿದ್ಯಾ? ಪ್ರಕಾಶ್, ಕಿರಣ್, ಈ ವೈಭವ ನಿಮ್ಮಿಬ್ರು ಋಣ ಮುಗಿಸ್ತಾನೆ. ನೀವಿಬ್ರು ಈ ಪಿಸ್ತೂಲ್ಗೆ ಬಲಿಯಾಗ್ಲೇಬೇಕು.
ವೈಭವ, ಈಗ ನಿನ್ನ ಅಂತ್ಯವು ಸಮೀಪಿಸಿದೆ. ನೀನು ನಿನ್ನ ಸುಖಕ್ಕಾಗಿ ಎಷ್ಟೋ ಜನರನ್ನು ಬಲಿ ತೆಗೆದುಕೊಂಡೆ. ಆದರೆ ಈಗ ನೀನು ಹೊರಟಿರುವೆ ನನ್ನ ಸ್ನೇಹಿತರಾದ ಪ್ರಕಾಶ ಮತ್ತು ಕಿರಣರನ್ನ ಕೊಲೆ ಮಾಡಲಿಕ್ಕೆ. ಆದರೆ ಈ ಸಾಗರನ್ನು ಬದುಕಿರುವವರೆಗೂ ನೀನು ನನ್ನ ಸ್ನೇಹಿತರನ್ನು ಕೊಲೆ ಮಾಡಲು ಸಾಧ್ಯವಿಲ್ಲ. ನಿನ್ನ ಕೊಲೆ ನನ್ನ ಕೈಯಿಂದಲೇ. ನೀನಿಂದು ನನ್ನ ಪಿಸ್ತೂಲಿಗೆ ಆಹುತಿಯಾಗಲೇಬೇಕು. ನನ್ನ ತಂಗಿ ಸುಧಾಳ ಆತ್ಮಕ್ಕೆ ಶಾಂತಿ ಸಿಗಲೇಬೇಕು. ವೈಭವ, ಬರುವೆ, ಸೇಡಿಗೆ ಸೇಡು ತೀರಿಸಿಕೊಳ್ಳಲೇಬೇಕು.